ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನವರಾತ್ರಿ 9ನೇ ದಿನ ಭಕ್ತರ ಆರಾಧನೆಗೆ ಪಾತ್ರವಾಗುವಂಥ ದೇವಿಯ ಒಂದು ಸ್ವರೂಪ ನೋಡ್ರಿ, ಸಿದ್ಧಿದಾತ್ರಿ ದೇವಿ. ಹೆಸರೇ ಸೂಚಿಸುವಂತೆ ಎಲ್ಲ ವಿಧದ ಸಿದ್ಧಿಗಳನ್ನು ಅನುಗ್ರಹಿಸುವಂಥ ಈ ಶಕ್ತಿ ದೇವಿ ಮಹಾತಾಯಿ ಅಂತಲೇ ಹೇಳ್ಬೋದು. ಮಾರ್ಕಂಡೇಯ ಪುರಾಣದೊಳಗೆ ಉಲ್ಲೇಖ ಮಾಡಿರುವಂತೆ ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕ್ಯಾಮ್ಯ, ಈಶ್ವಿತ್ವ, ವಶಿತ್ವ ಹೀಗೆ 8 ಮಹಾಸಿದ್ಧಿಗಳನ್ನು ಈ ದೇವಿಯ ಅನುಗ್ರಹದಿಂದ ನಾವು ಪಡೆಯಬಹುದು ನೋಡ್ರಿ. ಈ ಒಂದು ನವರಾತ್ರಿಯ 9ನೇ ದಿನ ಸಿದ್ಧಿದಾತ್ರಿ ದೇವಿ ನೋಡ್ರಿ. ಇದರ ಒಂದು ವಿಶೇಷ ಏನು ಮತ್ತು ಯಾವ ಥರ ಪೂಜೆ ಅನ್ನೋದನ್ನು ನೋಡೋಣ. ಸಿದ್ಧ ಗಂಧರ್ವ ಯಾದ್ವೆ ಸುರರ ಮರೈರಪಿ ಸೇವ್ಯಮಾನ ಸದಾ ಭೂಯಾತ್ ಸಿದ್ಧಿದಾ ಸಿದ್ಧಿದಾಯಿನಿ. ದೇವಿ ಪುರಾಣದ ಪ್ರಕಾರ ನೋಡ್ರಿ, ಮಹಾಶಿವನಿಗೂ ಮತ್ತು ಈ ಸಿದ್ಧಿಗಳಿಗೂ ಸಿದ್ಧಿದಾತ್ರಿ ಅನುಗ್ರಹದಿಂದ ದೊರಕಿದವು ಅಂತ ಹೇಳಲಾಗತ್ತೆ. ತಾಯಿಯ ಕೃಪೆಯಿಂದ ಶಿವನ ಅರ್ಧ ಶರೀರ ನೋಡ್ರಿ ದೇವಿಯದಾಯಿತು, ಇನ್ನು ಅರ್ಧ ನೋಡ್ರಿ ಶಿವನದಾಯಿತು ಅಂತ ಹೇಳ್ಬೋದು. ಅರ್ಧನಾರೀಶ್ವರ ಅನ್ನೋ ಒಂದು ಹೆಸರಿನಿಂದ ಶಿವನ ಪ್ರಸಿದ್ಧನಾದ ನೋಡ್ರಿ. ಈ ಪುರಾಣ ನೋಡ್ರಿ, ಪುರಾಣದ ಪ್ರಸಂಗ ಸಿದ್ಧಿದಾತ್ರಿಯ ಮಹಿಮೆ ಎಷ್ಟು ಅಪಾರ ಎಂಬುದಕ್ಕೆ ಸಾಕ್ಷಿ ಅಂತಲೇ ಹೇಳ್ಬೋದು. ಸಿದ್ಧಿದಾತ್ರಿ ದೇವಿಗೆ ನೋಡ್ರಿ 4 ಭುಜಗಳು, ವಾಹನ ಸಿಂಹ, ಕಮಲಾಸನದ ಮೇಲೆ ಕುಳಿತಿರುವಂಥ ಈಕೆಯ ಒಂದು ಕೆಳಗಿನ ಬಲಗೈಯಲ್ಲಿ ಚಕ್ರ, ಮೇಲಿನ ಬಲಗೈಯಲ್ಲಿ ಗದೆ ಐತಿ, ಕೆಳಗಿನ ಎಡಗೈಯಲ್ಲಿ ಶಂಖ ಮತ್ತು ಮೇಲಿನ ಎಡಗೈಯಲ್ಲಿ ಕಮಲ ಐತಿ ನೋಡ್ರಿ. ಈ ದಿವ್ಯ ಸ್ವರೂಪದ ಧ್ಯಾನ ಆರಾಧನೆಯಿಂದ ಭಕ್ತರಿಗೆ ಸಿದ್ಧಿ, ಶಾಂತಿ, ಸಂತೋಷ ಹಾಗೂ ಕೋರಿಕೆಗಳ ಪರಿಪೂರ್ಣತೆ ದೊರೆಯುತ್ತಂತಲೇ ಹೇಳ್ಬೋದು ನೋಡ್ರಿ. ಸಿದ್ಧಿದಾತ್ರಿಯನ್ನು ನಾವು ಆರಾಧನೆ ಮಾಡೋದ್ರಿಂದ ಏನಪ್ಪ ಅಂದರೆ ನಮಗೆ 8 ಮಹಾಸಿದ್ಧಿಗಳು ಭಕ್ತರಿಗೆ ಅನುಗ್ರಹವಾಗುತ್ತವೆ. ಲೌಕಿಕ ಮತ್ತು ಪಾರಮಾರ್ಥಿಕ ಎಲ್ಲ ಬಗೆಯ ಕೋರಿಕೆಗಳು ನೆರವೇರುತ್ತವೆ ಅಂತ ಹೇಳ್ಬೋದು ನೋಡ್ರಿ. ಆಧ್ಯಾತ್ಮಿಕ ಸಾಧನೆಗೆ ಅಸಾಧಾರಣ ಶಕ್ತಿ ದೊರೆಯುತ್ತದೆ. ಭಗವತಿಯ ಅನುಗ್ರಹವನ್ನು ಪಡೆದ ಆರಾಧಕರಿಗೆ ಲೋಕದಲ್ಲಿ ಸಿಗದಂತಹದ್ದು ಯಾವುದೂ ಇರುವುದಿಲ್ಲ ಎಂಬುದು ನೋಡ್ರಿ ಈ ಪುರಾಣಗಳು ಸಾರುವಂತಹ ಒಂದು ಸತ್ಯ ಅಂತಲೇ ಹೇಳ್ಬೋದು ನೋಡ್ರಿ. ಪೌರಾಣಿಕ ಗ್ರಂಥಗಳಲ್ಲಿ ನೋಡ್ರಿ ದೇವಿ ಅನುಗ್ರಹದಿಂದ ದೊರೆಯುವಂತಹ 18 ಸಿದ್ಧಿಗಳ ಉಲ್ಲೇಖ ಯಾವುದಪ್ಪ ಅಂದ್ರೆ ಅಣಿಮ, ಲಘಿಮ, ಪ್ರಾಪ್ತಿ, ಪ್ರಾಕ್ಯಾಮ್ಯ, ಮಹಿಮ, ಈಶ್ವಿತ, ವಶಿತ್ವ, ಸರ್ವಕಾಮ ವಶಿಸಾಯಿತ, ಸರ್ವಸ್ತ, ದೂರಶ್ರವಣ, ಪರಕಾಯ ಪ್ರವೇಶನ, ವಾಕ್ಸಿದ್ಧಿ, ಕಲ್ಪರತ್ವ, ಸೃಷ್ಟಿಶಕ್ತಿ, ಸಂಹಾರ ಸಾಮರ್ಥ್ಯ, ಅಮರತ್ವ, ಸರ್ವನಾಯಕತ್ವ, ಭಾವನಾ ಸಿದ್ಧಿ ಅಂತ ಇಷ್ಟು ಸಿದ್ಧಿಗಳ ಪ್ರಾಪ್ತಿ ಈ ಸಿದ್ಧಿದಾತ್ರಿ ದೇವಿಯ ಆರಾಧನೆ ಮಾಡೋದ್ರಿಂದ ನಮಗೆ ಆ ದೇವಿಯ ಕೃಪೆಯಿಂದ ಸಿಗಲು ಸಾಧ್ಯ ನೋಡ್ರಿ. ನವರಾತ್ರಿ 9ನೇ ದಿನದ ಆರಾಧನೆಯೊಂದಿಗೆ ದೇವಿಯ 9 ಸ್ವರೂಪಗಳ ಪೂಜೆ ಸಂಪೂರ್ಣಗೊಳ್ಳುತ್ತೆ. ಸಿದ್ಧಿದಾತ್ರಿ ದೇವಿಯ ಅನುಗ್ರಹ ನೋಡ್ರಿ, ಅನುಗ್ರಹವನ್ನು ಪಡೆದಂಥ ಭಕ್ತರಿಗೆ ಏನಂತಂದ್ರೆ ಈ ಥರ ಸಮೃದ್ಧಿಯೊಂದಿಗೆ ಆಧ್ಯಾತ್ಮಿಕ ಸಾಧನೆ ಕೂಡ ನೆರವೇರುತ್ತೆ ಅಂತ ಹೇಳ್ಬೋದು. ಮತ್ತು ಅದಾದಮೇಲೆ ನೋಡ್ರಿ, ತಾಯಿ ಅನುಗ್ರಹದ ಬಳಿಕ ಮತ್ತೇನು ನಮಗೆ ಬೇಕಾಗೋದಿಲ್ಲ. ಆದ್ದರಿಂದ ಈ ನವರಾತ್ರಿ ಅಂತಿಮ ದಿನ ನೋಡ್ರಿ ಸಿದ್ಧಿದಾತ್ರಿ ದೇವಿಯನ್ನು ಶ್ರದ್ಧಾಭಕ್ತಿಯಿಂದ ಆರಾಧನೆ ಮಾಡಿ ಮತ್ತು ಅಲೌಕಿಕ ಸಿದ್ಧಿಗಳ ಕೃಪಾಪ್ರಸಾದ ಹಾಗೂ ಜೀವನದ ಒಂದು ಪರಿಪೂರ್ಣತೆಯನ್ನು ನಾವು ಅನುಭವಿಸ್ಬೋದು ನೋಡ್ರಿ.
ನವರಾತ್ರಿಯ 9ನೇ ದಿನ ನೋಡ್ರಿ ಮಹಾನವಮಿ. ಇದು ನವರಾತ್ರಿಯ ಕೊನೆಯ ದಿನ. ಈ ದಿನ ಏನಪ್ಪ ಅಂತಂದ್ರೆ ದುರ್ಗಾದೇವಿ ಅಂತಿಮ ರೂಪವಾದಂತಹ ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡಲಾಗುತ್ತೆ. ಮಹಾನವಮಿ ಅಥವಾ ನವರಾತ್ರಿ ದಿವಸ ನೋಡ್ರಿ ಈ ಒಂದು ಪೂಜೆ ಇರುತ್ತೆ. ಮತ್ತು ಮುಹೂರ್ತ, ಮಂತ್ರ, ನೈವೇದ್ಯ ಏನು ಅಂತಲೂ ಕೂಡ ನೋಡೋಣಂತೆ. ಶಾರದೀಯ ನವರಾತ್ರಿ 9ನೇ ದಿನವನ್ನು ಮಹಾನವಮಿ ಅಂತ ಆಚರಣೆ ಮಾಡಲಾಗುತ್ತೆ. ಈ ದಿನಕ್ಕೆ ಏನಪ್ಪ ಅಂದರೆ ಹಿಂದೂ ಧರ್ಮದಲ್ಲಿ ಹೆಚ್ಚಿನ ಒಂದು ಮಹತ್ವ ಐತಿ. 9 ದಿನಗಳ ಉಪವಾಸ ವ್ರತವನ್ನು ಮಾಡಲು ಸಾಧ್ಯ ಆಗದೇ ಇರೋರು ಈ ಒಂದು ದಿವಸ ಉಪವಾಸ ವ್ರತವನ್ನು ಮಾಡೋದ್ರಿಂದ 9 ದಿನಗಳ ಉಪವಾಸ ವ್ರತದ ಪ್ರಯೋಜನಗಳನ್ನು ಪಡ್ಕೊಳ್ತಾರೆ. ಇದು ನವರಾತ್ರಿ ಹಬ್ಬದ ಅಂತಿಮ ದಿನ ಅಂತಲೇ ಹೇಳ್ಬೋದು ನೋಡ್ರಿ. ಸರಳವಾಗಿ ಪೂಜಾ ವಿಧಾನವನ್ನು ನೋಡೋದಾತಪ್ಪ ಅಂದ್ರೆ ಈ ದಿನವನ್ನು ಮಹಾನವಮಿ ಅಂತ ಕರೀತಾರೆ. ಮತ್ತು ಇದು ಕೊನೆಯ ದಿನ ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡಲಾಗುತ್ತೆ. ಈ ದಿನ ಬೆಳಗ್ಗೆ ನೋಡ್ರಿ ಸ್ನಾನ ಮಾಡಿದ ನಂತರ ಮಡಿ ಬಟ್ಟೆ ಧರಿಸಿ ಆ ನಂತರ ಸಿದ್ಧಿದಾತ್ರಿ ದೇವಿಯನ್ನು ಧ್ಯಾನ ಮಾಡಬೇಕು. ಮತ್ತು ಘಟಸ್ಥಾಪನೆ ಮಾಡಿರುವಂಥ ಸ್ಥಳವನ್ನು ಸ್ವಚ್ಛಗೊಳಿಸಿದ ನಂತರ ಸಿದ್ಧಿದಾತ್ರಿ ವಿಗ್ರಹ ಅಥವಾ ಫೋಟೋವನ್ನು ಕೆಂಪು ಅಥವಾ ಹಳದಿ ಬಟ್ಟೆಯ ಮೇಲೆ ಇಟ್ಟು ಕುಂಕುಮ ಅಕ್ಷತೆಯೊಂದಿಗೆ ಸಿದ್ಧಿದಾತ್ರಿಗೆ ತಿಲಕವನ್ನು ಹಚ್ಚಬೇಕು. ಮತ್ತು ನೋಡಿರಿ ಸಿದ್ಧಿದಾತ್ರಿ ದೇವಿಗೆ ಧೂಪ ದೀಪವನ್ನು ಬೆಳಗುವ ಮುಖಾಂತರ ವಿಧಿವಿಧಾನಗಳಂತೆ ಪೂಜೆಯನ್ನು ಸಲ್ಲಿಸ್ಬೇಕು ನೋಡಿರಿ. ಈ ದಿನ ದುರ್ಗಾದೇವಿಯ ಸಿದ್ಧಿದಾತ್ರಿ ರೂಪದ ಮಂತ್ರಗಳನ್ನು ಪಠಣೆ ಮಾಡೋದು ಮತ್ತು ಆ ನಂತರ ದುರ್ಗಾ ಸಪ್ತಶತಿಯನ್ನು ಕೂಡ ಪಠಣೆಯನ್ನು ಮಾಡಿ ಆರತಿಯನ್ನು ಮಾಡೋದು ನೋಡಿರಿ. ಮತ್ತು ಈ ದಿವಸ ನೋಡಿರಿ ನವಮಿ ಇರೋದ್ರಿಂದ ಅವ್ರವ್ರ ಮನೇಲಿ ಯಾವ ಥರ ಕೆಲವೊಂದು ಪದ್ಧತಿಗಳಿರ್ತಾವೆ ಅದನ್ನು ಮಾಡುವಂಥದ್ದು ನೋಡಿರಿ. ಮತ್ತು ನವಮಿ ಪೂಜೆಯನ್ನು ಮಾಡುವಂಥದ್ದು. ಮತ್ತು 9 ಹೆಣ್ಣು ಮಕ್ಕಳನ್ನು ಪೂಜಿಸುವ ಮೂಲಕ ಈ ಒಂದು ನವರಾತ್ರಿಯಲ್ಲಿ ಉದ್ಯಾಪನವನ್ನು ಮಾಡ್ತಾರೆ. ಈ ದಿನ ತಾಯಿಗೆ ಏನಪ್ಪ ಅಂತಂದ್ರೆ ಮಲ್ಲಿಗೆ ಹೂವನ್ನು ಅರ್ಪಿಸಿ ಪೂಜೆಯನ್ನು ಮಾಡ್ತಾರೆ ನೋಡಿರಿ. 9 ಥರದ ಹೂವುಗಳು, 9 ವಿಧದ ಹಣ್ಣುಗಳನ್ನು ಇಟ್ಟು ಪೂಜೆ ಮಾಡೋದು ಮತ್ತು 9 ಥರದ ಡ್ರೈ ಫ್ರೂಟ್ಸ್ ಅಂದರೆ ಒಣ ಹಣ್ಣುಗಳನ್ನು ಸಹ ಇಟ್ಟು ಪೂಜೆಯನ್ನು ಮಾಡ್ತಾರೆ ನೋಡಿರಿ. ಈ ದಿನದ ಬಣ್ಣ ನೋಡಿರಿ ಪಿಂಕ್ ಕಲರ್ ಬಂದೈತಿ, ಅಂದರೆ ಡಾರ್ಕ್ ಪಿಂಕ್ ಅಂತಾರಲ್ಲ, ಪಿಂಕ್ ಕಲರ್ ಬಣ್ಣದ ಸ್ಯಾರಿಯನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡುವಂಥದ್ದು ನೋಡಿರಿ. ಮಂತ್ರ ನೋಡಿರಿ, ಯಾದೇವಿ ಸರ್ವಭೂತೇಶ್ವರ ಸಿದ್ಧಿದಾತ್ರಿ ರೂಪನೇ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಓಂ ದೇವಿ ಸಿದ್ಧಿದಾತ್ರಿಯೇ ನಮಃ. ಓಂ ದೇವಿ ಸಿದ್ಧಿದಾತ್ರಿಯೇ ನಮಃ. ಸಿದ್ಧಗಂಧರ್ವ ಯಕ್ಷದ್ಯರ ಸುರರೈ ಮಾರೈರಪಿ ಸೇವ್ಯಮಾನ ಸದಾ ಭೂಯಾತ್ ಸಿದ್ಧಿದಾ ಸಿದ್ಧಿದಾಯಿನಿ ಅಂತ ಬರುತ್ತೆ. ಕೊನೆಗೆ ಹಾಕಿರ್ತೀನಿ ನೋಡಿರಿ ಈ ಮಂತ್ರವನ್ನು. ಪುರಾಣಗಳ ಪ್ರಕಾರ ನೋಡಿರಿ ಸಿದ್ಧಿದಾತ್ರಿ ಅಂದ್ರೆ ಇಷ್ಟಾರ್ಥಗಳನ್ನು ಪೂರೈಸೋಳು ಅಂತ ಅರ್ಥ ನೀಡುತ್ತೆ. ಮತ್ತು ಸಿದ್ಧಿದಾತ್ರಿಯು ತನ್ನ ಆಶೀರ್ವಾದದ ರೂಪವಾಗಿ ಶಿವನಿಗೆ ಏನಂತಂದ್ರೆ ಎಲ್ಲ ಸಿದ್ಧಿಗಳನ್ನು ನೀಡಿದಳು ಅಂತ ಪುರಾಣ ಕೂಡ ತಿಳಿಸ್ತೈತಿ. ಭಗವಾನ್ ಶಿವನು ನೋಡ್ರಿ ದೇವಿಯನ್ನು ಸಮರ್ಪಣೆಯೊಂದಿಗೆ ಪೂಜೆಯನ್ನು ಮಾಡಿದ ಮತ್ತು ಅವನ ದೇಹದ ಅರ್ಧ ಭಾಗ ನೋಡ್ರಿ ಶಕ್ತಿಯ ರೂಪದೊಂದಿಗೆ ಐಕ್ಯ ಆಯಿತು. ಹೀಗಾಗಿ ಶಿವನನ್ನು ಅರ್ಧನಾರೀಶ್ವರ ಅಂತ ಕರೀತಾರೆ. ಹೀಗೆ ನೋಡ್ರಿ ಸಿದ್ಧಿದಾತ್ರಿ ದೇವಿ ಪ್ರಕಟಗೊಂಡ್ಲು ಅಂತ ಒಂದು ಮಾಹಿತಿ. ಪೂಜಾ ಮುಹೂರ್ತವನ್ನು ಕೂಡ ಕೊನೆಗೆ ಹಾಕಿರ್ತೀನಿ ನೋಡ್ರಿ, ಚೆಕ್ ಮಾಡ್ಕೊಳ್ರಿ. ಮತ್ತು ರಂಗೋಲಿಯನ್ನು ಯಾವ ಥರ ಬಿಡಿಸ್ಬೇಕು ಅಂತ ನೋಡೋದಾದರೆ ಪ್ರತಿದಿನದಂತೆ ಕೂಡ ಈ ದಿನನ ನೋಡಿರಿ ಮಂಡಲ ರಂಗೋಲಿಯನ್ನು ಹಾಕುವಂಥದ್ದು ಯಾವ ಥರ ಅಂತ ನೋಡೋಣಂತೆ.
ಮತ್ತು ನೋಡಿರಿ, ಇನ್ನೂ ಕೆಲವೊಂದಷ್ಟು ಮಾಹಿತಿಗಳನ್ನು ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋದಲ್ಲಿ ರಂಗೋಲಿ ಮತ್ತು ಶುಭ ಮುಹೂರ್ತವನ್ನು ಈಗ ಕೊನೆಗೆ ನೋಟ್ಬುಕ್ಕಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ. ಬೇಗ ಬೇಗನೂ ಆಗುತ್ತೆ ಮತ್ತು ಸ್ವಲ್ಪ ಕೆಲಸದ ಇದರಿಂದ ಇದರಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ. ಮೊದಲು ಏನಪ್ಪ ಅಂದ್ರೆ ಒಂದು ತ್ರಿಭುಜವನ್ನು ಹಾಕ್ಕೋಬೇಕು, ಸಮಭಾಗಗಳಾಗಿ ಹಾಕೋಬೇಕು ನೋಡಿರಿ. ಈ ಥರ ತ್ರಿಭುಜವನ್ನು ಹಾಕ್ಕೊಂಡು ಆನಂತರ ಒಂದು ಉಲ್ಟಾ ತ್ರಿಭುಜ, ಇದು ಒಂದು ಫಸ್ಟ್ ಈ ಥರ ಹಾಕ್ಕೊಂಡ್ಮೇಲೆ ಮತ್ತು ನಾವು ಒಳಗಡೆ ಕೂಡ ಎರಡು ಚಿಕ್ಕ ತ್ರಿಭುಜಗಳನ್ನು ಹಾಕೋಬೇಕಾಗತ್ತೆ. ಮಧ್ಯೆ ಮಧ್ಯೆ ನನ್ನ ಮಗನ ಡಿಸ್ಟರ್ಬೆನ್ಸ್ ನೋಡಿರಿ. ಮಧ್ಯದಲ್ಲಿ ಎರಡು ಈ ಥರ ಚಿಕ್ಕ ತ್ರಿಭುಜಗಳನ್ನು ಹಾಕ್ಕೊಂಡು ಅದರೊಳಗೆ ಒಂದು ಮಧ್ಯದಲ್ಲಿ ಬಿಂದು ಇಡಬೇಕು, ಅದು ದುರ್ಗಾದೇವಿ ಅಂತನ ನೋಡಿರಿ. ಬಿಂದುವನ್ನು ಇಟ್ಟು ಆ ಏನು ಎರಡು ತ್ರಿಭುಜಗಳಿಗೆ ಒಂದು ಸಣ್ಣ ಮಂಡಲವನ್ನು ಹಾಕೋಬೇಕು ನೋಡಿರಿ. ಸರಳವಾಗಿ ಸಣ್ಣ ಮಂಡಲವನ್ನು ಹಾಕೋಬೇಕು. ಆ ನಂತರ ಏನಪ್ಪ ಅಂತಂದ್ರೆ ಸುತ್ತ ಈ ತ್ರಿಭುಜಕ್ಕೆ ಏನಪ್ಪ ಅಂದ್ರೆ ಇನ್ನೊಂದು ಮಂಡಲವನ್ನು ಹಾಕ್ಕೊಳ್ರಿ. ಈ ಥರ ಇನ್ನೊಂದು ಮಂಡಲವನ್ನು ಹಾಕೋಬೇಕು. ಎಲ್ಲ ಟಚ್ ಆಗ್ಬೇಕು ನೋಡಿರಿ ರೇಖೆಗಳೆಲ್ಲ. ಇನ್ನೊಂದು ಮಂಡಲ ಹಾಕೋಬೇಕು. ಆದಮೇಲೆ ಏನಪ್ಪ ಅಂದ್ರೆ ಇದು ಸರಳ ಐತೆ ನೋಡಿರಿ. ಇದು ಕೊನೆ ದಿನದ್ದು, ಜಾಸ್ತಿ ಏನು ಇದು ಇಲ್ಲ, ಸರಳ ಐತಿ. ಮತ್ತು ಚೌಕಾಕಾರದ ಮಂಡಲವನ್ನು ಹಾಕೋಬೇಕು. ಚೌಕಾಕಾರದ ಮಂಡಲವನ್ನು ಹಾಕಿ ರಂಗೋಲಿ ಆದರೆ ಇನ್ನೂ ಚಂದ ಕಾಣುತ್ತೆ ನೋಡಿರಿ. ಕೊನೆಗೆ ಮಂತ್ರ ಮತ್ತು ಟೈಮಿಂಗನ್ನು ಹಾಕಿರ್ತೀನಿ ನೋಡಿ. ಈ ಥರ ಹಾಕೋಬೇಕು. ಪಿಂಕ್ ಕಲರ್ ಇದೆ ನೋಡಿರಿ ನಾಳೆಗೆ. ನೀವು ರಂಗೋಲಿಲಿ ಹಾಕೋರಿ, ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ನಾಲ್ಕು ಕಡೆ ನೋಡಿರಿ ಈ ಥರ ಶ್ರೀಕಾರವನ್ನು ಬರ್ಕೋಬೇಕು. ನಾಲ್ಕು ಕಡೆಯೂ ಶ್ರೀಕಾರವನ್ನು ಬರ್ಕೊಳ್ರಿ. ಮೇಲೆ ನೋಡಿರಿ ನೀವು ರಂಗೋಲಿ ಹಾಕೋಬೇಕಾದ್ರೆ ಶಂಖ, ಚಕ್ರ, ಪದ್ಮ ಎಲ್ಲ ಹಾಕೋಬೇಕು. ನಾನು ಫಸ್ಟ್ ಒಂದಷ್ಟು ರಂಗೋಲಿಗಳಲ್ಲಿ ತೋರಿಸಿದ್ದೀನಿ. ಈ ಥರ ನಾಲ್ಕು ಕಡೆಯೂ ಶ್ರೀಕಾರವನ್ನು ಹಾಕ್ಕೊಂಡು ಆದರೆ ಆಯಿತು ನೋಡಿರಿ ರಂಗೋಲಿ. ಎಷ್ಟು ಸರಳ ಅಂದರೆ ಸರಳ ಐತಿ. ಈ ಥರ ಮಂಡಲ ಬರಬೇಕು. ಮಂಡಲ ಅಂತಲೇ ಕರೀತಾರೆ ಇದನ್ನು, ದುರ್ಗಾದೇವಿಯ ಮಂಡಲ. ಸರಳ ನೋಡಿರಿ ಇದು. ಈ ದಿವಸ ಬೇರೆ ಬೇರೆ ಪ್ರತಿದಿನ ಒಂದೊಂದು ಇರ್ತಾವೆ. ಈ ಥರ ನೋಡಿ ಹಾಕ್ಕೊಳ್ರಿ, ನೀವು ಕೂಡ ಪ್ರಯತ್ನ ಮಾಡಿರಿ.
ನೇರಾಗಿ ತೋರಿಸ್ತಾ ಇದ್ದೀನಿ ನೋಡಿರಿ. ಕೊನೆಗೆ ಟೈಮನ್ನು ಹಾಕಿರ್ತೀನಿ. ಓಂ ದೇವಿ ಸಿದ್ಧಿದಾತ್ರೇಯ ನಮಃ. ಓಂ ದೇವಿ ಸಿದ್ಧಿದಾತ್ರೇಯ ನಮಃ. ಸಿದ್ಧಗಂಧರ್ವ ಯಕ್ಷದ್ಯರ ಸುರರೈ ಮಾರೈರಪಿ ಸೇವ್ಯಮಾನ ಸದಾ ಭೂಯಾತ್ ಸಿದ್ಧಿದಾ ಸಿದ್ಧಿದಾಯಿನಿ ಅಂತ ಇದು ಒಂದು ನೋಡ್ರಿ. ಆಮೇಲೆ ಯಾ ದೇವಿ ಸರ್ವಭೂತೇಷು ಸಿದ್ಧಿದಾತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಇದು ಒಂದು ಕೂಡ ಹೇಳ್ಕೊಳ್ರಿ. ಈ ದಿವಸ 9ನೇ ದಿನ ಆಗಿರೋದ್ರಿಂದ ಎಲ್ಲ ದೇವಿಯರ ಒಂದು ಆರಾಧನೆ ಇರುತ್ತೆ ನೋಡ್ರಿ. ಒಂದೇ ವಾಂಛಿತ ಮನೋರಥಾರ್ಥ ಚಂದ್ರಧರತ್ವ ಶೇಖರಂ ಕಮಲಸ್ಥಿತ ಚತುರ್ಭುಜ ಸಿದ್ಧಿದಾತ್ರಿ ಮಾಶಸ್ವಿನಿಂ ಸ್ವರ್ಣವರ್ಣ ನಿರ್ವಾಚಕ್ರಸ್ತರಂ ನವಂ ದುರ್ಗಾ ತ್ರಿನೇತ್ರಂ ಶಂಖಚಕ್ರ ಗದ ಪದ್ಮಾಧರಂ ಸಿದ್ಧಿದಾತ್ರಿ ಭಜೆ ಪತಂಬರ ಪರಿಧಿಂ ಮೃದುಹಾಸ ನಾನಾಲಂಕಾರ ಭೂಷಿತಂ. ಮತ್ತು ಇನ್ನೊಂದು ನೋಡ್ರಿ, ಕಂಟಿನ್ಯೂ. ಶಂಖಚಕ್ರ ಗದ ಪದ್ಮಧರಂ ಸಿದ್ಧಿದಾತ್ರಿ ಭಜೆ ಪತಾಂಬರ ಪರಿಧಿಂ ಮೃದುಹಾಸ ನಾನಾಲಂಕಾರ ಭೂಷಿತಂ ಮಂಜಿರಹರ ಕಿರೂರ ಕಿಂಕಿನಿ ರತ್ನಕುಂಡಲ ಮಂಡಿತಂ ಪ್ರಫುಲ್ಲವಂದನ ಪಲ್ಲವಧರಂ ಕಾಂತ ಕಪೋಲಂ ಪಿನ್ನ ಪಯೋಧರಂ ಕಾಮನೀಯನಂ ಲವಣಂ ಶ್ರೀನಾಕತಿ ನಿಮ್ನಾನಾಭಿ ನಿತಂಬನಿಂ. ಕಂಚನಾಭ ಶಂಖ ಚಕ್ರ ಪದ್ಮ ಗದಾಧರ ಮುಕುಟೋಜ್ವಲೋ ಶೇರ್ಮಮುಖಿ ಶಿವಪತ್ನಿ ಸಿದ್ಧಿದಾತ್ರಿ ನಮೋಸ್ತುತೆ. ಪತಂಬರ ಪರಿಧನಂ ನಾನಾಲಂಕಾರ ಭೂಷಿತಂ ನಲಿಸ್ಥಿತಂ ನಳನಾರಕ್ಷಿ ಸಿದ್ಧಿದಾತ್ರಿ ನಮೋಸ್ತುತೆ. ಪರಮಾನಂದಮಯಿ ದೇವಿ ಪರಬ್ರಹ್ಮ ಪರಮಾತ್ಮ. ವಿಶ್ವಕಾರ್ತಿ ವಿಶ್ವಭಾರತಿ ವಿಶ್ವಹಾರ್ತಿ ವಿಶ್ವಾಪ್ರಿತ ವಿಶ್ವವರ್ಚಿತ ವಿಶ್ವವಿತ ಸಿದ್ಧಿದಾತ್ರಿ ನಮೋಸ್ತುತೆ. ಭುಕ್ತಿಮುಕ್ತಿಕರಣಿ ಭಕ್ತ ಕಾಷ್ಟ ನಿವಾರಣಿ ಭವಸಾಗರ ತರಣಿ ಸಿದ್ಧಿದಾತ್ರಿ ನಮೋಸ್ತುತೆ. ಭಕ್ತಿಮುಕ್ತಿಕರಣಿ ಭಕ್ತಕಾಷ್ಟ ನಿವಾರಣಿ ಭವಸಾಗರ ತರಣಿ ಸಿದ್ಧಿದಾತ್ರಿ ನಮೋಸ್ತುತೆ. ಧರ್ಮಾರ್ಥಕಾಮ ಪ್ರದಾಯಿನಿ ಮಹಾಮೋಹ ವಿನಾಶಿನಿ ಮೋಕ್ಷದಾಯಿನಿ ಸಿದ್ಧಿದಾತ್ರಿ ಸಿದ್ಧದಾಯಿನಿ ಸಿದ್ಧಿದಾತ್ರಿ ನಮೋಸ್ತುತೆ ಅಂತ ಇಷ್ಟು ಮಂತ್ರಗಳು ಬರ್ತಾವೆ ನೋಡ್ರಿ. ಇದನ್ನೆಲ್ಲ ಹೇಳ್ಕೊಳ್ರಿ, ಆದರೆ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಹೇಳ್ಕೊಬೋದು. ಈ ದಿನ ನೋಡ್ರಿ ಕನ್ಯಾ ಪೂಜೆಗೆ ಕೂಡ ಟೈಮಿಂಗು ಇರ್ತತೆ. ಇದು ಕನ್ಯಾ ಪೂಜೆ ಕೂಡ ಇರುತ್ತೆ. ಬ್ರಹ್ಮ ಮುಹೂರ್ತ ಆದಮೇಲೆ ನೋಡ್ರಿ ಮಿಕ್ಕಿರೋದು. ಬ್ರಾಹ್ಮಿ ಮುಹೂರ್ತ ಆದಮೇಲೆ 6 ಗಂಟೆ ನಂತರನೂ ಮುಹೂರ್ತಗಳು ಇದಾವೆ ನೋಡ್ರಿ. ಕನ್ಯಾ ಪೂಜೆಗೂ ಕೂಡ ಐತಿ. ಈ ಒಂದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತು ಕನ್ಯಾ ಪೂಜೆ ಒಂದು ಮುಹೂರ್ತ ನಿಯಮಗಳೇನು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತೆ ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.